ನಮಸ್ಕಾರ ಎಲ್ಲರಿಗೂ. ಸೊ ಇವತ್ತು ಏನ್ ಸ್ಪೆಷಲ್ ಅಪ್ಪ ಅಂತಂದ್ರೆ, ಈ ವಿಡಿಯೋ ಮಾಡಕ್ ಮೇನ್ ರೀಸನ್ ಏನಪ್ಪಾ ಅಂತಂದ್ರೆ, ನಮ್ಮ ಬ್ರದರ್ ಒಬ್ರು ವಿನಯ್ ಅಣ್ಣ ಅಂತ ಕೇಶಂದ್ರ ಅವರು ಕ್ರಿಕೆಟರ್ ಅದಾರ್ರಿ. ಸೊ ಇವತ್ತು ಕ್ರಿಕೆಟ್ ಸಲುವಾಗಿ ಅಂತ ಕೇಶಂದ್ರೆ ಫುಲ್ ಬ್ಯಾಟ್ಗಳು ಆರ್ಡರ್ ಮಾಡ್ಯಾರ್ರಿ. ಆ ಬ್ಯಾಟ್ಗಳು unboxing ಮಾಡೋಣ ಅಂತ ಬರ್ರಿ. ಇಲ್ಲಿ ಕಾಸಿಮ್ ಅವ್ರು ಅದಾರ್ರಿ, ಇಲ್ಲಿ ಮಾಲಕರು ಸಾವ್ಕಾರರು ವಿನಯ್ ಅವರು ಅದಾರ್ರಿ. ಇಲ್ಲಿ ಇಲ್ಲಿ ಬಾಜು ಕ್ರಿಕೆಟರ್ ನಾಗು ಹುಲಿ ಅವ್ರದಾರ, ನಾಗುಲಿ ಅವರು. ಸೊ ಇಲ್ಲ ಅದು ನೋಡ್ರಿ ಬಾಕ್ಸ್, ಬ್ಯಾಟಿನ ಬಾಕ್ಸ್ ರೀ ಇದು. ಸೊ ಇದು ವಿನಯ್ ಅಣ್ಣ ಈಗ unboxing ಮಾಡ್ತಾರ. ಅಣ್ಣ
ಕಳಿಸ್ತ್ರಿ ಚೆಕಪ್.
ತಗೋಣ. ಸೊ ಭಾಳ ಕಾಸ್ಟ್ಲಿ ಬ್ಯಾಟ್ ಅದಾವ್ರಿ ಇವು. ಅಣ್ಣ ಕೊಯ್ಯ ಸ್ಪೀಡ್ ನೋಡಕತ್ತಾರ ನಮಗೆ ಫುಲ್ ಇಂಟ್ರೆಸ್ಟಿಂಗ್ ಬರಕತ್ತದ.
ಇಷ್ಟೇ. ಅದೇನ್ರ ಪಾಸಿಟ ಇರೋದು.
ವಿನಯ್ ಅಣ್ಣ ತುಂಬಾ ಕಾತುರದಿಂದ ಓಪನ್ ಮಾಡಕತ್ತಾರ. ವಾವ್, ಮಸ್ತ್ ಐತಿ.
ಪಿಚ್ಚ ಒಂದು ಬ್ಯಾಟು
ಹಾಂ, ಅಡ್ವರ್ಟೈಸ್ ಮಾಡ್ತಾರ.
ಸಾಕು ಬಿಡ್ರಿ.
ಗ್ರಿಪ್ ಚೆಕ್ ಮಾಡಕತ್ತಾರ ಅದ್ರದ್ದು. ಒಂದೇ ಪೀಸ್ ಅಣ್ಣ,
ಐದು
ಎರಡು.
ಶೇಪ್ ತೋರ್ಸಣ ನೋಡಿ.
ನಾಗವ್ರಿ, how is the feeling?
ನಮ್ಮ ಫೀಲಿಂಗ್ ಸಖತ್ತಾಗಿದೆ ಬ್ಯಾಟ್. ನಮ್ಮ ಮನಸ್ಸು ನಮ್ಮ ಮನಸ್ಸು ನಮಗೆ ಒಳ್ಳೇದು ಮಾಡಿದ್ರೆ ದೇವರು ಅಷ್ಟೇ. ಬರೀ ಬಂದು
ತಗೋರಿ.
ಅಣ್ಣ, ಹಿಂಗೆ ತೋರ್ಸಣ, ಹಿಂಗೆ ಮುಂದಿನ.
ಬ್ಯಾಟ್ ಪರ್ಚೇಸ್ ಮಾಡ್ಕೊಳ್ರಿ.
ಒನ್ ಮೋರ್ ಒನ್ ಮೋರ್ ಅಂತ ಇರಿ ಇರಿ ಅಷ್ಟೇ.
ಒನ್ ಮೋರ್ ಒನ್ ಮೋರ್ ಅಂತ ಇರಿ.
ಚಟಪಟ ಚಟಪಟ ಹೊಡಿತಾ ಇರ್ಬೇಕು.
ಏನಂತ?
ಸಿಕ್ಸ್ ಫೋರ್ ಅಷ್ಟೇ.
ಕುಡಿತಾ ಇರೋ.
ನಾವು ನಮ್ಮ ಮನ್ಸು, ನಮ್ಮ ಬ್ಯಾಟು.
ವಾವ್ ಅಣ್ಣ, ಇದು ಸಖತ್ತೈತೆ ನೋಡೋಣ ಮಾಡಲ್.
ಕ್ರಿಕೆಟ್ ಆಡಿ, ಲೈಫ್ನ ಎಂಜಾಯ್ ಮಾಡಿ.
ಇದು ಸ್ಪೆಷಲ್ ಎಡಿಷನ್ ರೀ ಇದು.
ಬೇರೆ
ಇದು ಇದು ಓಪನ್ ಮಾಡೋಣ ನೋಡು.
ಹಾರ್ಡ್ ಹಿಟರ್, ಹಾರ್ಡ್ ಹಿಟರ್ ಇದು special edition.
Special edition bat ಅಂತ ನೋಡ್ರಿ ಇದು. ವಾವ್, ಲುಕ್ಸ್ ಅಲ್ಟಿಮೇಟ್ ಐತಿ.
Game changer bat.
Game changer bat ಅಂತ ನೋಡ್ರಿ ಇದು.
ಕಲೆಕ್ಷನ್ ಮಾಡ್ತೀನಿ ನೋಡಿ.
ಇಟ್ಕೊಂಡ್ಬಿಡ ನಾಲ್ಕು ರೂಪಾಯಿ.
ನನಗೆ
ಕೊಡ್ರಿ.
ಸ್ಪೆಷಲ್ ಬ್ಯಾಟ್ ಸೆಂಟರ್ ಒಳಗೆ ಅದ ರೀ. ಸೊ ನಾಗೂರು ಫೋಟೋ ತಗೋಕತ್ತಾರ ಇಲ್ಲಿ.
ಎಲ್ಲಿ ಅದಕ್ಕೆ
ಇಲ್ಲ, ಏನ್ ಮಾಡ್ತಾರ
ಅಣ್ಣ, ನೀ ರಿಟೈರ್ಮೆಂಟ್ ಅತ್ತೆ?
ಏ ಅಣ್ಣ, ಕ ಮುಟ್ಟ ಬಿಸಿಲು ಅಣ್ಣ.
ಆಯ್ತು, ಲಗ್ನ ಆತಾರ ಈಗ.
ನಾವು ಅಣ್ಣ ಬೈಕ್ ತೊಗೊಂಡು ಬರ್ಬೇಕಂತ ಮಾಡಿದ್ದೆ ಇನ್ನೊಂದು ಪಾರ ಕರ್ಕೊಂಡು
ರಿಟೈರ್ಮೆಂಟೇ.
ಯಾವ ಮಾಡ್ಯವ?
Grip testing.
ಹಾಂ ಹಾಂ ಹಾಂ.
ಅಣ್ಣ ಮ್ಯಾರೇಜ್ ಆಗ್ತಾರಂತ, ಸೊ ರಿಟೈರ್ಮೆಂಟ್ ತೊಳಕತ್ತಾರ. ಅಣ್ಣ ಹೆಂಗ ಅನ್ಸೋತಣ್ಣ ಬ್ಯಾಟ್ ತರ್ಸಿರಿ?
ಚಲೋ ಅನ್ಸ್ಲತ್ತದ್ರಿ. ಯಾರು ಬೇಕಂದ್ರೆ ತಳಗ್ ಕೊಟ್ಟಿರ್ತೀವಿ contact number, contact number contact ಮಾಡಿರಿ.
ನೋಡ್ರಿ ವಿನಯ್ ಅಣ್ಣ ಬ್ಯಾಟ್ ಮಾಡ್ತಾರ. ನೋಡಿದ್ರಲ್ಲ ಬ್ಯಾಟ್ಗಳು ಎಷ್ಟು ವೆರೈಟೀಸ್ ಅಂತ ಅದಾವಂತ ಕೇಸಂದ್ರ. ಸೊ ಇವ್ ಯಾವ್ದಾರ ಬ್ಯಾಟ್ಗಳು ಬೇಕಾಯ್ತಪ್ಪ ಅಂತಂದ್ರ ನಮ್ಮ ನಾಗೂರಿಗೆ ಕಾಂಟ್ಯಾಕ್ಟ್ ಮಾಡ್ರಿ, ಅವ್ರು ಬ್ಯಾಟ್ಗಳು ಕೊಡ್ತಾರ. ಮತ್ತಣ್ಣ
ಅಷ್ಟೇ ಅಷ್ಟೇ.
ಬಾಸ್.
ಓಕೆ, ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು unboxing ಜೊತೆ ಮತ್ತೆ ಬರ್ತೀವಿ. ಸೊ ಅಲ್ಲಿವರೆಗೂ keep watching our videos and bye.